ನಮಸ್ಕಾರ. ಇವತ್ತು ನಾವು ಅಧಿಕ ರಕ್ತದೊತ್ತಡ ಅಂದ್ರೆ ಹೈ ಬ್ಲಡ್ ಪ್ರೆಷರ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಮುಖ್ಯವಾಗಿ ಔಷಧಿಗಳನ್ನೇ ಪೂರ್ತಿ ಅವಲಂಬಿಸದೆ ಅಥವಾ ಅದರ ಅಗತ್ಯವನ್ನ ಕಡಿಮೆ ಮಾಡಿಕೊಂಡು ಆ ಬಿಪಿಯನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ.
ಹೌದು, ಖಂಡಿತ.
ನಮ್ಮತ್ರ ಇರೋ ಮಾಹಿತಿಯಲ್ಲಿ ಸುಮಾರು ಒಂದು 10 ಜೀವನಶೈಲಿ ಬದಲಾವಣೆಗಳ ಬಗ್ಗೆ ಹೇಳಿದ್ದಾರೆ. ಒಂದೊಂದಾಗಿ ನೋಡೋಣ ಅಲ್ವಾ?
ಖಂಡಿತವಾಗಿ. ಈ ಜೀವನಶೈಲಿ ಬದಲಾವಣೆಗಳಿದೆಯಲ್ಲ, ಇವು ಎಷ್ಟು ಮುಖ್ಯ ಅಂದ್ರೆ ಸರಿಯಾಗಿ ಪಾಲಿಸಿದ್ರೆ ಆ ವೈದ್ಯಕೀಯ ಚಿಕಿತ್ಸೆ ಅಂದ್ರೆ ಟ್ರೀಟ್ಮೆಂಟ್ ಬೇಕಾಗೋದನ್ನ ತಪ್ಪಿಸ್ಬೋದು ಅಥವಾ ಮುಂದಕ್ಕೂ ಹಾಕ್ಬೋದು.
ಹೌದಾ? ಓಕೆ.
ಇದು ಬರೀ ಬಿಪಿ ಕಡಿಮೆ ಮಾಡೋದಷ್ಟೇ ಅಲ್ಲ, ನಮ್ಮ ಒಟ್ಟಾರೆ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು.
ಸರಿ ಸರಿ. ಹಾಗಾದ್ರೆ ಮೊದಲಿಗೆ ತೂಕದ ವಿಷಯಕ್ಕೆ ಬರೋಣ. ದೇಹದ ತೂಕ.
ಹಾ, ತೂಕ.
ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ತೂಕ ಹೆಚ್ಚಾದಂತೆ ಬಿಪಿ ಕೂಡ ಹೆಚ್ಚಾಗುತ್ತೆ ಅಂತಾರೆ.
ಹೌದು.
ಆದರೆ ಇಲ್ಲಿ ಸೊಂಟದ ಸುತ್ತಳತೆ ಬಗ್ಗೆನೂ ಹೇಳಿದ್ದಾರೆ. ಅದು ಕೂಡ ಮುಖ್ಯನಾ?
ಓ, ಖಂಡಿತ ಮುಖ್ಯ. ಏನಪ್ಪಾ ಅಂದ್ರೆ ಪುರುಷರಲ್ಲಿ ಅದು 102 ಸೆಂಟಿಮೀಟರ್, ಅಂದ್ರೆ ಸುಮಾರು 40 ಇಂಚು. ಮತ್ತೆ ಮಹಿಳೆಯರಲ್ಲಿ 89 ಸೆಂಟಿಮೀಟರ್, ಅಂದ್ರೆ 35 ಇಂಚಿಗಿಂತ ಜಾಸ್ತಿ ಇದ್ರೆ ರಿಸ್ಕ್ ಹೆಚ್ಚು ಅಂತ.
ಓಹೋ, ಅಂದ್ರೆ ಬರೀ ತೂಕದ ಸಂಖ್ಯೆ ಅಲ್ಲ, ಅಳತೆನೂ ಮುಖ್ಯ.
ಹೌದು, ಅಳತೆನೂ ಮುಖ್ಯ. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ ನಾವು ಇಳಿಸೋ ಪ್ರತಿ 1 ಕಿಲೋಗ್ರಾಂ ತೂಕಕ್ಕೆ ಆ ರಕ್ತದೊತ್ತಡ ಸುಮಾರು 1 mmHg, ಅಂದ್ರೆ 1 ಪಾಯಿಂಟ್ ಅಷ್ಟು ಕಮ್ಮಿ ಆಗಬಹುದು.
ಓ, 1 mmHg, ಅದು ಚಿಕ್ಕದೇನಲ್ಲ ಅಲ್ವಾ?
ಖಂಡಿತ ಚಿಕ್ಕದಲ್ಲ. ಇಲ್ಲಿ ಇನ್ನೊಂದು ಗಮನಿಸ್ಬೇಕು, ಏನಂದ್ರೆ ಈ ಅಧಿಕ ತೂಕ ಇದ್ರೆ ಸ್ಲೀಪ್ ಆಪ್ನಿಯಾ ಅಂತ ಒಂದು ಸಮಸ್ಯೆ ಬರುತ್ತೆ. ಅಂದ್ರೆ ನಿದ್ದೆ ಮಾಡುವಾಗ ಉಸಿರು ಸ್ವಲ್ಪ ಹೊತ್ತು ನಿಲ್ಲೋದು.
ಹೌದು ಹೌದು, ಕೇಳಿದ್ದೇನೆ.
ಅದು ಕೂಡ ಬಿಪಿಯನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಹಾಗಾಗಿ ಸ್ವಲ್ಪ ತೂಕ ಇಳಿಸಿದ್ರೂ ಕೂಡ ಆ ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಸುಧಾರಣೆ ಕಾಣಿಸುತ್ತೆ.
ಸರಿ, ತೂಕ ಇಳಿಸೋದ್ರ ಜೊತೆಗೆ ನಮ್ಮ ದೈನಂದಿನ ಚಟುವಟಿಕೆ ಅಂದ್ರೆ ವ್ಯಾಯಾಮದ ಪಾತ್ರ ಏನು?
ವ್ಯಾಯಾಮ ಅಂದ್ರೆ ತುಂಬಾನೇ ಮುಖ್ಯ.
ಪ್ರತಿದಿನ ಕನಿಷ್ಠ ಒಂದು 30 ನಿಮಿಷವಾದರೂ ಏನಾದರೂ ಒಂದು ಆಕ್ಟಿವಿಟಿ ಮಾಡಬೇಕು ಅಂತಾರಲ್ಲ?
ಹೌದು, ಮಧ್ಯಮ ವೇಗದ ವ್ಯಾಯಾಮ ಅಂದ್ರೆ ಈಗ ವಾಕಿಂಗ್, ಜಾಗಿಂಗ್, ಸೈಕಲ್ ಓಡಿಸೋದು, ಈಜು, ಯಾಕೆ ಡ್ಯಾನ್ಸ್ ಕೂಡ ಸರಿ.
ಹಾ ಹಾ ಸರಿ.
ಇದ್ರಿಂದ ರಕ್ತದೊತ್ತಡ ಒಂದು 5ರಿಂದ 8 mmHg ವರೆಗೆ ಕಡಿಮೆ ಆಗಬಹುದು ಅಂತ ನಮ್ಮ ಹತ್ರ ಇರೋ ಮಾಹಿತಿ ಹೇಳುತ್ತೆ.
5ರಿಂದ 8, ಅದು ಗಣನೀಯವಾದ ಇಳಿಕೆನೆ.
ಖಂಡಿತ. ಇದ್ರ ಜೊತೆಗೆ ವಾರಕ್ಕೆ 2 ದಿನ ಸ್ಟ್ರೆಂತ್ ಟ್ರೈನಿಂಗ್ ಅಂತಾರಲ್ಲ, ಅಂದ್ರೆ ಸ್ವಲ್ಪ ಭಾರ ಎತ್ತೋದು ಅಥವಾ ರೆಸಿಸ್ಟೆನ್ಸ್ ವ್ಯಾಯಾಮ, ಅದು ಮಾಡಿದ್ರೆ ಇನ್ನೂ ಒಳ್ಳೇದು.
ಓಕೆ, ಅಂದ್ರೆ ಬರೀ ಕಾರ್ಡಿಯೋ ಅಲ್ಲ, ಸ್ಟ್ರೆಂತ್ ಟ್ರೈನಿಂಗ್ ಕೂಡ ಮುಖ್ಯ.
ಹೌದು. ವ್ಯಾಯಾಮ ಬರೀ ಬಿಪಿ ಕಡಿಮೆ ಮಾಡೋದಷ್ಟೇ ಅಲ್ಲ, ಅದು ಮುಂದೆ ಹೈಪರ್ಟೆನ್ಷನ್ ಸ್ಟೇಜ್ಗೆ ಹೋಗೋದ್ ಹಾಗೆ ತಡೆಯೋಕ್ಕೂ ಸಹಾಯ ಮಾಡುತ್ತೆ.
ಓ, ತಡೆಯುತ್ತಾ?
ಆದ್ರೆ ಇಲ್ಲಿ ಮುಖ್ಯವಾಗಿ ಬೇಕಿರೋದು ಕನ್ಸಿಸ್ಟೆನ್ಸಿ, ಅಂದ್ರೆ ಸ್ಥಿರತೆ. ಒಂದೆರಡು ದಿನ ಮಾಡಿ ಬಿಡೋದಲ್ಲ.
ಹೌದು, ಅದನ್ನ ಜೀವನದ ಭಾಗ ಮಾಡ್ಕೋಬೇಕು. ಸರಿ, ಈಗ ಆಹಾರದ ಕಡೆ ಬರೋಣ.
ಆಹಾರ.
ಆರೋಗ್ಯಕರ ಆಹಾರ ಪದ್ಧತಿ ಅಂದ್ರೆ ಯಾವ ರೀತಿ ಇರಬೇಕು? ಇಲ್ಲಿ ಡ್ಯಾಶ್ ಡಯಟ್, ಮೆಡಿಟರೇನಿಯನ್ ಡಯಟ್ ಅಂತೆಲ್ಲ ಹೇಳ್ತಾರೆ.
ಹೌದು. ಈ ಡ್ಯಾಶ್ ಅಂದ್ರೆ Dietary Approaches to Stop Hypertension ಮತ್ತೆ ಮೆಡಿಟರೇನಿಯನ್ ಡಯಟ್. ಇವುಗಳಲ್ಲಿ ಮುಖ್ಯವಾಗಿ ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು, ಕಡಿಮೆ ಕೊಬ್ಬಿನ ಡೈರಿ ಪದಾರ್ಥಗಳು ಇರುತ್ತೆ. ಮತ್ತೆ ಸ್ಯಾಚುರೇಟೆಡ್ ಕೊಬ್ಬು, ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಇರುತ್ತೆ.
ಇದ್ರಿಂದ ಎಷ್ಟು ಪ್ರಯೋಜನ ಆಗ್ಬೋದು?
ಇದನ್ನ ಸರಿಯಾಗಿ ಪಾಲಿಸಿದ್ರೆ ಬಿಪಿ 11 mmHg ವರೆಗೂ ಕಡಿಮೆ ಆಗಬಹುದು.
11! ವಾವ್!
ಹೌದು. ಇಲ್ಲಿ ಇನ್ನೊಂದು ಮುಖ್ಯ ಅಂಶ ಅಂದ್ರೆ ಪೊಟ್ಯಾಷಿಯಂ.
ಪೊಟ್ಯಾಷಿಯಂ.
ಅದು ಹೇಗೆ ಸಹಾಯ ಮಾಡುತ್ತೆ?
ಪೊಟ್ಯಾಷಿಯಂ ದೇಹದಲ್ಲಿ ಸೋಡಿಯಂನ ಕೆಟ್ಟ ಪರಿಣಾಮವನ್ನ ಕಡಿಮೆ ಮಾಡುತ್ತೆ. ಅದೊಂದು ಬ್ಯಾಲೆನ್ಸ್ ಇದ್ದ ಹಾಗೆ.
ಓಕೆ ಓಕೆ
ನಾವು ದಿನಕ್ಕೆ ಸುಮಾರು 3500ರಿಂದ 5000 ಮಿಲಿಗ್ರಾಂ ಪೊಟ್ಯಾಷಿಯಂ ತಗೊಳಕ್ ಟ್ರೈ ಮಾಡಿದ್ರೆ ಅದು ಸೋಡಿಯಂ ಎಫೆಕ್ಟ್ ಕಮ್ಮಿ ಮಾಡಿ ಅದರಿಂದಲೇ ಬಿಪಿ ಒಂದು 4-5 mmHg ಇಳಿಯೋಕೆ ಸಹಾಯ ಆಗುತ್ತೆ.
ಹಾಗಾದ್ರೆ ಸೋಡಿಯಂ ಕಡಿಮೆ ಮಾಡ್ಲೇಬೇಕು ಅಂದ್ರೆ ಉಪ್ಪು.
ಖಂಡಿತ.
ನಮ್ಮ ಅಡಿಗೆಯಲ್ಲಿ ಬಳಸೋ ಉಪ್ಪು ಅಷ್ಟೇ ಅಲ್ಲ, ಸಂಸ್ಕರಿಸಿದ, ಪ್ಯಾಕ್ ಮಾಡಿದ ಆಹಾರಗಳಲ್ಲಿ ತುಂಬಾ ಇರುತ್ತೆ ಅಲ್ವಾ? ಹೌದು, ಅದೇ ದೊಡ್ಡ ಸಮಸ್ಯೆ. ಗೊತ್ತಿಲ್ಲದೆ ಜಾಸ್ತಿ ಸೋಡಿಯಂ ಸೇರ್ಬಿಡುತ್ತೆ.
ಹಾಗಾದ್ರೆ ಎಷ್ಟು ಕಡಿಮೆ ಮಾಡಬೇಕು?
ದಿನಕ್ಕೆ 2300 ಮಿಲಿಗ್ರಾಂಗಿಂತ ಕಡಿಮೆ. ಸಾಧ್ಯ ಆದ್ರೆ 1500 ಮಿಲಿಗ್ರಾಂಗಿಂತ ಕಡಿಮೆ ಇಟ್ಕೊಂಡ್ರೆ ಇನ್ನೂ ಒಳ್ಳೇದು. ಇದ್ರಿಂದಲೇ ಬಿಪಿ ಇನ್ನೊಂದು 5ರಿಂದ 6 mmHg ಕಡಿಮೆ ಆಗಬಹುದು.
ಅಬ್ಬಾ, ಅಂದ್ರೆ ಉಪ್ಪಿನ ಡಬ್ಬಿ ಮೇಲೆ ಸ್ವಲ್ಪ ಹಿಡಿತ ಸಾಧಿಸಲೇಬೇಕು.
ಖಂಡಿತ. ಆಹಾರದ ಲೇಬಲ್ ಓದೋದು, ಆದಷ್ಟು ಮನೆಯಲ್ಲೇ ಅಡಿಗೆ ಮಾಡ್ಕೊಳ್ಳೋದು ಒಳ್ಳೆ ಉಪಾಯಗಳು.
ಸರಿ, ಇನ್ನು ಕೆಲವು ಮುಖ್ಯ ಅಂಶಗಳು ಅಂದ್ರೆ alcohol ಬಗ್ಗೆ ಏನ್ ಹೇಳ್ತೀರಿ?
alcohol ಮಿತವಾಗಿರ್ಬೇಕು. ಮಹಿಳೆಯರಿಗೆ ದಿನಕ್ಕೆ ಒಂದು ಡ್ರಿಂಕ್, ಪುರುಷರಿಗೆ ಎರಡು ಡ್ರಿಂಕ್ಸ್ಗಿಂತ ಜಾಸ್ತಿ ಬೇಡ ಅಂತಾರೆ.
ಮತ್ತೆ ಧೂಮಪಾನ?
ಹಾ, ಧೂಮಪಾನವನ್ನಂತೂ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಅದನ್ನ ಬಿಟ್ಟ ತಕ್ಷಣವೇ ಬಿಪಿಯಲ್ಲಿ ಸುಧಾರಣೆ ಕಾಣುತ್ತೆ. ಅದು ರಕ್ತನಾಳಗಳನ್ನ ಸಂಕುಚಿತಗೊಳಿಸುತ್ತೆ.
ಹೌದು, ಅದು ತಕ್ಷಣ ಎಫೆಕ್ಟ್ ಕೊಡುತ್ತೆ. ಇನ್ನು ನಿದ್ದೆ, ಅದರ ಪ್ರಾಮುಖ್ಯತೆ ಎಷ್ಟಿದೆ?
ನಿದ್ದೆ ಬಹಳ ಬಹಳ ಮುಖ್ಯ. ದಿನಕ್ಕೆ ಒಂದು 7ರಿಂದ 9 ಗಂಟೆ ಒಳ್ಳೆ ನಿದ್ದೆ ಬೇಕು. ಸರಿಯಾಗಿ ನಿದ್ದೆ ಇಲ್ಲ ಅಂದ್ರೆ ದೀರ್ಘಕಾಲದಲ್ಲಿ ಅದು ಬಿಪಿ ಜಾಸ್ತಿ ಆಗೋಕೆ ಕಾರಣ ಆಗುತ್ತೆ.
ಹೌದು, ಅಂದ್ರೆ ನಿದ್ದೆ ಕಡೆಗಣಿಸುವ ಹಾಗಿಲ್ಲ.
ಖಂಡಿತ ಇಲ್ಲ. ಹಾಗೆಯೇ ಒತ್ತಡ ನಿರ್ವಹಣೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್.
ಹೌದು, ಇವತ್ತಿನ ಜೀವನದಲ್ಲಿ ಒತ್ತಡ ಜಾಸ್ತಿನೇ. ಅದನ್ನ ಹೇಗೆ ನಿಭಾಯಿಸೋದು?
ಮೊದಲು ಒತ್ತಡಕ್ಕೆ ಕಾರಣ ಏನು ಅಂತ ಕಂಡುಹಿಡಿಬೇಕು. ಆಮೇಲೆ ರಿಲ್ಯಾಕ್ಸ್ ಮಾಡೋಕೆ ಟೆಕ್ನಿಕ್ಗಳು. ಈಗ ಆಳವಾದ ಉಸಿರಾಟ, ಧ್ಯಾನ, ಯೋಗ ಅಥವಾ ಇಷ್ಟವಾದ ಹವ್ಯಾಸಗಳಲ್ಲಿ ತೊಡಗಿಸ್ಕೊಳ್ಳೋದು. ನಿಯಮಿತ ವ್ಯಾಯಾಮ, ಒಳ್ಳೆ ನಿದ್ದೆ ಕೂಡ ಒತ್ತಡ ಕಮ್ಮಿ ಮಾಡುತ್ತೆ.
ಸರಿ, ಇದರ ಜೊತೆಗೆ ಮನೆಯಲ್ಲೇ ಬಿಪಿ ಚೆಕ್ ಮಾಡ್ಕೋತಾ ಇರೋದು?
ಅದು ಕೂಡ ಬಹಳ ಮುಖ್ಯ. ಮನೆಯಲ್ಲಿ ನಿಯಮಿತವಾಗಿ ಬಿಪಿ ಚೆಕ್ ಮಾಡೋದು ಮತ್ತೆ ಡಾಕ್ಟರ್ ಹತ್ರ ರೆಗ್ಯುಲರ್ ಆಗಿ ಹೋಗಿ ತಪಾಸಣೆ ಮಾಡಿಸ್ಕೊಳ್ಳೋದು ಮರಿಬಾರ್ದು.
ಹಾಗಾದ್ರೆ ಇವೆಲ್ಲ ನಾವು ಚರ್ಚೆ ಮಾಡಿದ ಜೀವನಶೈಲಿ ಸೂತ್ರಗಳು, ಇವು ನಿಜವಾಗ್ಲೂ ಬರೀ ಸಲಹೆಗಳಲ್ಲ.
ಬಿಪಿ ನಿರ್ವಹಣೆಗೆ ಇವು ಶಕ್ತಿಯುತವಾದ ಸಾಧನಗಳು ಅನ್ಬೋದು.
ಖಂಡಿತವಾಗಿಯೂ. ಒಂದು ಕೊನೆಗೆ ಹೇಳೋದಾದ್ರೆ, ಈ ಎಲ್ಲಾ ಅಭ್ಯಾಸಗಳು ಒಂದಕ್ಕೊಂದು ಹೇಗೆ ಲಿಂಕ್ ಆಗಿವೆ ಅಂತ ನೋಡಿ.
ಹೇಗೆ?
ಉದಾಹರಣೆಗೆ, ಒಳ್ಳೆ ಆಹಾರ ತಿಂದ್ರೆ ತೂಕ ಇಳಿಯುತ್ತೆ, ವ್ಯಾಯಾಮ ಮಾಡಿದ್ರೆ ಒತ್ತಡ ಕಡಿಮೆ ಆಗತ್ತೆ, ನಿದ್ದೆ ಚೆನ್ನಾಗ್ ಬರುತ್ತೆ. ಧೂಮಪಾನ ಬಿಟ್ರೆ ಇವೆಲ್ಲದರ ಎಫೆಕ್ಟು ಇನ್ನೂ ಜಾಸ್ತಿ ಆಗತ್ತೆ.
ಹೌದು ಹೌದು, ಎಲ್ಲ ಕನೆಕ್ಟೆಡ್.
ಹಾಗಾಗಿ ಒಂದೊಂದನ್ನೇ ಸೆಪರೇಟ್ ಆಗಿ ನೋಡೋದಕ್ಕಿಂತ ಇದನ್ನೆಲ್ಲ ಒಂದು ಜೀವನ ವಿಧಾನವಾಗಿ ಅಳವಡಿಸ್ಕೊಂಡ್ರೆ ಅದರ ಒಟ್ಟು ಪರಿಣಾಮ ಬರೀ ಬಿಪಿ ನಂಬರ್ಗೆ ಸೀಮಿತ ಆಗಲ್ಲ, ನಮ್ಮ ಪೂರ್ತಿ ಆರೋಗ್ಯ, ನಮ್ಮ ಚೈತನ್ಯವನ್ನೇ ಹೆಚ್ಚಿಸುತ್ತೆ.
ಅದ್ಭುತವಾಗಿ ಹೇಳಿದ್ರಿ. ಅಂದ್ರೆ ಇದೊಂದು ಸಮಗ್ರ ಬದಲಾವಣೆ ತರಬೇಕು.
ಹೌದು, ಖಂಡಿತವಾಗ್ಲೂ.